ಕೂತ್ಕೊಂಡ್ ನಡ್ರಿ.
ಅದು ಏನು ಹೊಡ್ಕೊಂಡಿದ್ದಾರೆ ಎಲ್ಲ ತಗ್ಬಿಟ್ಟಿದ್ದಾರೆ.
ಮಾಡ್ತೇನೆ, ಅದು ಬೇರೆ. ಹಾಂ ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕರ್ಬಸಜ್ಜನ ಒಂದು ಸನ್ನಿಧಿ, ಅಂದರೆ ಹರಿಶ್ಚಂದ್ರ ಘಾಟಲ್ಲಿರ್ತಕ್ಕಂಥ ಕರ್ಬಸಜ್ಜನ ಒಂದು ಸನ್ನಿಧಿ ಇದು. ಇವತ್ತು ಗುರುಪೂರ್ಣಿಮೆ ಒಂದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇಲ್ಲಿ. ಇನ್ನೂ ಹೆಚ್ಚಿನದಾಗಿ ಬೆಳಿಬೇಕಾಗತ್ತೆ. ಭಾಳ ವರ್ಷದಿಂದ ಚಿಕ್ಕದಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್ ಅಂತಂದು ಹೇಳಿ ಶಂಕರ್ನಾಗ್ ಡಿ ಎಸ್ ಟಿ ವಿಯಿಂದ ಮಾಡ್ತಾ ಇರೋದು.
ಜೀವಧರ್ಣವಾಗಿರುತ್ತೆ.
ನೋಡ್ತಾ ಇದ್ದಾರೆ
ಹೋಗ್ಲಪ್ಪನ ಇಲ್ಲಿ ಯಾಕಂದ್ರೆ
ಹರಿಶ್ಚಂದ್ರ ಘಾಟಲ್ಲಿ ಈ ಒಂದು ಗುರುಪೂರ್ಣಿಮೆ ಹುಣ್ಣಿಮೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಇವರು.
ಇನ್ಯಾಕೆ ತಗೊಂಡಿಲ್ಲ ಅಕ್ಕ? ನೀನ್ ತಗೊಂಡೆ ಬರೀ ಅಕ್ಕ, ಹಂಗೆ ಪುಟ್ಟಕ್ಕ ಎಲ್ಲ ತಗೊಂಡು.
ಇನ್ನು ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕಾಗತ್ತೆ ಇಲ್ಲಿ. ಬಹಳ ವರ್ಷಗಳಿಂದಲೂ ಇದೇ ರೀತಿ ಚಿಕ್ಕದಲ್ಲೇ ನಡೆಸ್ಕೊಂಡು ಚಿಕ್ಕದಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಸುಮಾರು ವರ್ಷದಿಂದಲೂ ಇದು ಹಿಂಗೆ ನಡೀತಾ ಐತೆ.
ಬಹಳಷ್ಟು ಜನ ಇದಕ್ಕೆ ಸಹಕಾರ ನೀಡಬೇಕಾಗತ್ತೆ. ಪ್ರತಿ ಹಬ್ಬಗಳಲ್ಲೂ, ಪ್ರತಿ ಹುಣ್ಣಿಮೆಗಳಲ್ಲಿ, ಅಮಾವಾಸ್ಯೆಗಳಲ್ಲಿ ಪ್ರತಿದಿನನೂ ಸಹ ಪೂಜೆಗಳು ನಡೆಸ್ತಾ ಇರ್ತಾರೆ.
ಪೌರ್ಣಮಿ, ಹ್ಞೂ,
ಪೌರ್ಣಮಿ ದಿನಗಳಲ್ಲಿ ಇದರದ್ದೆಲ್ಲ ಮಾಡ್ತಾ ಇರ್ತಾರೆ.
ಅಮಾವಾಸ್ಯೆ ಪೌರ್ಣಮಿ ಎಲ್ಲ ನಡೀತಾ ಐತೆ.
ಅಕ್ಕ, ಅದೇನೋ ಸ್ವಲ್ಪ ಕೊಡೋಣ ಕೊಡು.
ಸ್ವಲ್ಪ ಜನಗಳು ಸಹಕಾರ ಮಾಡಿ,
ನಿನ್ ಜೊತೆಗೆ ಅದೇ ಪುನೀತ್ ಭಾಗವಹಿಸಿದ್ವಲ್ಲಪ್ಪ ಅಣ್ಣ,
ಹ್ಮ್ ಹಾ ಹಾ ಬ ಭಜನೆ ಮಾಡಕ್ ಬಂದಿದ್ರಲ್ಲ ನಮ್ಮ ಕಾರ್ಯಕ್ರಮ.
ಸ್ವಲ್ಪ ಊರಿನ ಗ್ರಾಮಸ್ಥರು ಕೂಡ ಸ್ವಲ್ಪ ಸಹಾಯ ಮಾಡಿ ಅಜ್ಜನ ಗುಡಿ ಸ್ವಲ್ಪ.
ಹಾ ಹಾ ಇಲ್ಲಿ ಆದಷ್ಟು ಸ್ಥಳೀಯವಾಗಿರ್ತಕ್ಕಂಥವ್ರು ಏನು ಮುಖಂಡರುಗಳು ಅಂತಂದು ಹೇಳಿದಾರೋ ಇವರು ಈ ದೇವಸ್ಥಾನಕ್ಕೆ ಇನ್ನೂ ಹೆಚ್ಚಿನ ಸಹಕಾರ ನೀಡಬೇಕಾಗತ್ತೆ. ಇಲ್ಲೇನು ಕೆಲವರು ಭಜನೆ ಮಾಡ್ತಕ್ಕಂಥ ಭಕ್ತಾದಿಗಳಿದ್ದಾರೆ, ಅವ್ರ ಕಡೆಯಿಂದ ಮಾತ್ರ ಈ ದೇವಸ್ಥಾನ ಒಂದು ಸ್ವಲ್ಪದ ಮಟ್ಟಿಗೆ ಹಿಂಗೆ ನಡೀತಾ ಇದೆ.
ನಡೀತಾ ಐತಿ.
ಒಂದು ವೇಳೆ ಇಲ್ಲಿ ಏನಾದ್ರು ಭಜನೆ ಮಾಡೋರು ಇರಲಿಲ್ಲ ಅಂದರೆ ದೇವಸ್ಥಾನ ಯಾರ ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಈ ವಾರ್ಡಿನ ಕೌನ್ಸಿಲರ್ಗಳಾಗಿರ್ಬೋದು, ಅಥವಾ ಈ ಏರಿಯಾದಲ್ಲಿರ್ತಕ್ಕಂಥ ಸ್ವಲ್ಪ ಮುಖಂಡರುಗಳಾಗಿರ್ಬೋದು, ಅಥವಾ ಬೇಡ ಈ ಟೌನಲ್ಲಿರ್ತಕ್ಕಂಥ ಮುಖಂಡರುಗಳಾಗಲಿ, ಈ ಚಿಕ್ಕದಾಗಿರ್ತಕ್ಕಂಥ ಅಜ್ಜಯ್ಯನ ದೇವಸ್ಥಾನ ಇದನ್ನು ಇಂಪ್ರೂವ್ಮೆಂಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಕೊನೆಯಲ್ಲಿ ಇರೋದ್ರಿಂದ, ಹರಿಶ್ಚಂದ್ರ ಘಾಟಲ್ಲಿ ಇರೋದ್ರಿಂದ ಯಾರು ಸಹ ಈ ದೇವಸ್ಥಾನದ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ದಯಮಾಡಿ ಇನ್ನು ಮುಂದಿನ ದಿನಗಳಲ್ಲಾದರೂ ಬಂದು ಪ್ರತಿಯೊಬ್ಬರು ಸಹಕಾರ ಕೊಟ್ಟರೆ ಈ ದೇವಸ್ಥಾನ ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಇವತ್ತೆಲ್ಲೋ ಅಲ್ಲಿ ಹೋಗಿ ನಾವು ಪೂಜೆ ಮಾಡೋದಕ್ಕಿಂತ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ನಾವು ಆ ಸ್ವಾಮಿಯ ದರ್ಶನನ ನಾವು ಪಡಿಬೋದು. ದಯಮಾಡಿ ಯಾರೇ ಆಗಿರಲಿ, ಸಮಸ್ತ ಭಕ್ತಾದಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಬನ್ನಿ, ನಿಮ್ಮ ಕೈಲಾದ ಮಟ್ಟಿಗೆ ಒಂದು ದೇವಸ್ಥಾನ ಸಹಕಾರ ನೀಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ನೀವಿನ್ನೂ ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗ್ರಿ.
ನನ್ನೊಂದು ಫೋಟೋ ಕೊಡಪ್ಪ.
ಹಾಂ
ಭಜನೆ ಮಾಡ್ಬೇಕಾರೆ ಬರ್ಬೇಕಾಯ್ತು, ಹೇಳಿದ್ರಂತ ಲೇಟ್ ಆಯ್ತು.
ಹ್ಞೂ ಇಲ್ಲ ಇವ್ ಇಲ್ಲ ಇವರು ಆಗ್ತಾನೆ ಫೋನ್ ಮಾಡಿದ್ರೆ ನಾನು ದುರ್ಗ ಹೋಗಿದ್ದೆ ಫಂಕ್ಷನ್ಗೆ,
ಹೌದಾ?
ಬಂದು ಬಟ್ಟೆ ಚೇಂಜ್ ಮಾಡ್ತಿದ್ದೆ, ಫೋನ್ ಮಾಡಿದರು.
ಹಾ, ಎಲ್ಕಪ್ಪ ಹಂಗಾರೆ ಹಿಂಗೆ ಮಕ್ಕಳದು ಅರಬೇಟ.
ಏನಣ್ಣ
ಏನ್ ಮಾಡೋದ್ರನೆ?
ಈಗ ಮೂವತ್ತು ವರ್ಷದಿಂದ ಇಲ್ಲಿ ಭಜನೆ ಮಾಡ್ತಾರೆ ನಾವು.
ನೋಡ್ರಿ.
ಅಜ್ಜಯ್ಯನ ಪ್ರತಿಷ್ಠಾಪನೆ ಆದಾಗ್ಲಿಂದ ಹಿಂಗೆ ಐತಿ.
ಹ್ಞೂ ಹೌದು
ಹಾ, ನಮ್ಮ ಆಚಾರ್ಯ ಎಲ್ಲ ಕೊಟ್ಟಿದ್ದು ಪುಟ್ಟಿ ಯಲ್ಲಪ್ಪದಲ್ಲಿ ಅವರೇ ಅವರಿಂದ ನಾವು ಭಜನೆ ಮಾಡ್ತಾನೆ ಇದೀವಿ.
ಹೌದು ಹೌದೌದು ಹೌದು ಹೌದು.
ಈಗ ನಾವು ಹೆಚ್ಚು ಕಮ್ಮಿ ನಲವತ್ತು ಅನ್ಕೊಂಬಿಡು.
ಆಗಿದೆ.
ಅಲ್ಲಿಂದನೂ ಹಿಂಗೆ ಐತೆ, ಇಂಪ್ರೂವ್ ಆಗೇ ಇಲ್ಲ.
ಹೌದು.
ಹಾ? ಏನ್ ಮಾಡೋದು? ಹಾ? ಏನೋ ಮಾಡ್ರಪ್ಪ, ದಯವಿಟ್ಟು ಇಂಪ್ರೂವ್ ಆಗ್ಬೇಕು. ನಿಮ್ಮ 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 ಹೆಸರೇ ಮರ್ತೋಗ್ಬಿಡ್ತು. ನಿಮ್ಮ ಹೆಸರೇನಪ್ಪಾಜಿ? ಮರ್ತೋಯ್ತು.